ಬೆಳಗಾವಿಯಿಂದ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಬೆಳಗಾವಿ ಜಿಲ್ಲೆ ಚನ್ನಮ್ಮನ ಕಿತ್ತೂರಿನಲ್ಲಿ ಸೋಮವಾರಪೇಟೆ ಬೆಲ್ಲದ ಓಣಿಯಲ್ಲಿ ಎಂಎಸ್ಎಲ್ ಮದ್ಯದ ಮಳಿಗೆಯನ್ನ ಸ್ಥಳಾಂತರ ಮಾಡುವಂತೆ ಎರಡು ದಿನಗಳಿಂದ ಅಹೋರಾತ್ರಿ ಪ್ರತಿಭಟನೆ ಮಾಡುತ್ತಿದ್ದಾರೆ ಮಹಿಳೆಯರು. ಇನ್ನು ಸ್ಥಳಕ್ಕೆ ಬಾರದ ಅಧಿಕಾರಿಗಳು ಸೋಮವಾರ ನ್ಯಾಷನಲ್ ಹೆದ್ದಾರಿ ಬಂದ್ ಮಾಡುತ್ತೇವೆ, ನಮ್ಮ ಹೋರಾಟ ನ್ಯಾಯ ಸಿಗುವವರೆಗೂ ನಿರಂತರ ಎಂದು ಪ್ರತಿಭಟನಾಕಾರರು ಹೇಳಿದ್ದಾರೆ. Bureau report, M K news.
ನಾವು ರಾತ್ರಿ ಹಗಲಿ ಕುಂತೇವ್ರಿ ಧರ್ನಿ. ಯಾವೊಬ್ರನು ಇಲ್ಲಿ ಅಧಿಕಾರಿಗಳು ಬಂದ ನಮ್ಮ ಅಳು ಕೇಳಿಲ್ಲ. ನೋಡು ಮಠ ನೋಡ್ತೇವ್ರಿ ನಾವು. ನೋಡಿ ನಾವು ಧರ್ನಿ ಕುಂಡ್ರವ್ರಿ ಹೆಣ್ಮಕ್ಳು, ನಮ್ಗ್ ಗಂಡಸೂರು ಯಾರು ಬೇಡ್ರಿ. ನಾವ್ ಅಲ್ಲಿ ಹೋಗಿ ಹಾವೇಕ್ ಹೋಗಿ ಧರ್ನಿ ಕುಂಡಿರ್ತೇವ್ರಿ. ಅವ್ ಇದಕ್ಕನ್ ಹೋಗ್ತೇವ್ರಿ ನಾವು, ಆ ವಿಧಾನಸೌಧ ಸುವರ್ಣಸೌಧಕ್ಕನ್ ಹೋಗ್ತೇವ್ರಿ. ಅದ್ ಏನ್ ಆಗೋದ್ ಆಗಲ್ರಿ. ಅಲ್ರಿ, ನಿನ್ನಿನ್ ಮುಂಜಾನಿಂದ ರೀ ರಾತ್ರಿ ಹನ್ನೊಂದ್ ಹನ್ನೆರಡ್ ಮಕ್ಳ ಮಕ್ಳ ಕರ್ಕೊಂಡ್ ಕುಂತ್ರ ಒಬ್ರಾರ ಬಂದ ಹಿಂಗ ಹಿಂಗ ಅಂತ ಹೇಳೋದ್ ಇರ್ತೈತಿಲ್ರ ಅಧಿಕಾರಿಗಳ. ಏನು ಇಲ್ಲ ಇಲ್ರಿ, ಓಟ ಕಟ್ಟ ಬರುದು ಅಧಿಕಾರಿಗಳು. ನೋಡ್ರಿ, ಡಿ ಸಿ ಸಾಹೇಬರು ಹೇಳಿದ್ರಿ, ಅಮ್ಮ ಮೂರ್ ದಿನ ಅಂತ ಒಮ್ಮೆ ಅಂದ್ರ ಒಂದ್ ತಿಂಗಳ ಅಂದ್ರಿ. ಆಮೇಲೆ ಬೆಳಗಾವದಾಗ ಅಬ್ಕಾರಿ ಸಾಹೇಬರು ಅವರು ಹೇಳಿರಿ, ಮೇಡಮ್ ಅಮ್ಮ ಮೂರ್ ದಿನದಾಗ ಬಂದ್ ಮಾಡ್ತೇವಂತ. ಏನ್ ಉಸಾಬರಿ ಇಲ್ರಿ. ನೋಡ್ರಿ, ಆತು ಆಗಿ ಹೋತ ಆಗದ್ರ ಮತ್ ನಾವೇನ್ ಬಿಡವ್ರಲ್ಲ ಅಲ್ರಿ, ಅವ್ರನ್ನ ಬಿಡುದನ ಇಲ್ಲಿ ನೋಡಂಗ್ಯಾರಿ. ನಾವ ಹೇಳ್ಕೊಡ್ತೇವ್ರಿ ಅವ್ರಿಗೆ, ತಗೊಂಡ್ ಹೋಗ್ಲಿ ಅವ್ರ ಕಸ ಹೊಡಿಕೊಂಡ್. ಆದ್ರ ಒಟ್ಟ ನಾವ್ ಜಗಾನ ಬಿಡುದಿಲ್ಲ ನೋಡ್ರಿ. ಎಂಟ್ ದಿನ ಆಗ್ಲಿ ನಾಲ್ಕ್ ದಿನ ಆಗ್ಲಿ ಅವ್ರ ಏನ್ ಮಾಡ್ತಾರ ಮಾಡಿ, ಹಂಗ ಮಾರ್ಕೋತಾರ ಮಾರ್ಕೊಡ್ರಿ ನೋಡುನ್ರಿ. ನಾವಂತಿ ಗಟ್ಟಿಗಪ್ಪ, ನಮಗ್ ಸ್ಥಳ ಬೇಕಾದ್ರೆ ಹಾಕೋರಿ ಅವ್ರು, ನಮಗ್ ಅವ್ರದ್ದೇನಿಲ್ಲ ಪಾಪ, ಅವ್ರ ಹೊಟ್ಟಿ ತುಂಬ್ಕೊಲಿ.
ಒಟ್ ಇಲ್ಲಿಂತ್ರ ಸ್ಥಳಾಂತರ ಆಗ್ಬೇಕು.
ಆದ್ರೆ ನಮ್ ಜಗ ಬಿಡ್ಬೇಕ್ರಿ. ಏನ್ ನೋಡ್ಬಾರ್ದು ನಮ್ ಕರ್ಮ ದಿನ ಬೆಳಕಾದ್ರ ಸಂಜಾದ್ರ.
ಈಗ ನೀವು ಸೋಮವಾರ ಸೋಮವಾರ ದಿವಸ ಏನ್ ಏನ್ ನಿರ್ಧಾರ ಮಾಡಿದ್ರಿ?
ನೇ ನಾವು ರಸ್ತಾ ಬಂದ್ ಮಾಡ್ತೇವ್ರಿ, ಗಾಡಿ ಎಲ್ಲಾ ಬಂದ್ ಮಾಡ್ತೀವಿ ಏಳ್ ಗಂಟೆಗ್ರಿ. ಮತ್ತೆ ಏಳ್ ಗಂಟೆಗ್ ಹೋಗಿ ನಾವ್ ಅಲ್ಲಿ ಹೆಣ್ಮಕ್ಳು ಕುಂಡ್ರದವ್ರ ಹೆಣ್ಮಕ್ಳನ ಅಲ್ರಿ.
ಯಾವ ಯಾವ ರಸ್ತಾ ಬಂದ್ ಮಾಡ್ತೀರಿ ಸೋಮವಾರ ಸೋಮವಾರ ದಿವಸ?
ಯಾವ್ದ್ರಿ? ನಾವ್ ಇವ್ ಹಾವೇರಿ ಹಾವೇ ಈ ಕಡೆ ಹೋಗುಲ್ರಿ, ಈ ಕಡೆ ದಾಟಿ ಹೋಗಂಗಿಲ್ಲ. ಚೆನ್ನಮ್ಮನಂತೆ ಕುಣ್ಣಿತ್ ಬಿಡವ್ರ ನಾವ್, ಸರ್ಕಾರಕ್ಕೆ ನಿಂತ್ ಬಿಡವ್ರ ನಾವ್.
ಸರ್ಕಲ್ ನಿಂತ್ ಬಿಡ.
ಏನ್ ಗಂಡ್ ಮಕ್ಳು ಹೆಣ್ಮಕ್ಳು ಕೂಡಿ ಹೋಗ್ತಾರ ಅಷ್ಟ?
ಏ ನಮಗ್ ಗಂಡ್ ಮಕ್ಳು ಬ್ಯಾಡ್ರಿ, ನಮಗ್ ಒಬ್ಬ ಗಂಡ್ ಮಗ ಬ್ಯಾಡ ಹೋಗ್ರಿ ನಮಗ್ ಸುಳ್ಳ.
ಹಾ ಹಾ ಹಾ
ನಾವ್ ಅಷ್ಟು ಹೆಣ್ಮಕ್ಳನ್ರಿ, ಹೆಣ್ಮಕ್ಳ್ರಿ ನಾವ್ ಸಣ್ಣ ಸಣ್ಣ ನಮ್ಗ್ ಹೆಣ್ಮಕ್ಳನ್ ಕರ್ಕೋತೇವು, ಕುಂಡಿರ್ತೇವು. ಬೇಕಾ ನಾವ್ ಗಾಡಿ ಹಾಸ್ಕೊಂಡ್ ಹೋಗಲ್ಲ, ಏನ್ ಮಾಡ್ತಾರ ಮಾಡ್ಲಿ ಅವ್ರು.
ನಿಮ್ಮ ಹೆಸರು?
ನಮ್ಮ ಹೆಸರು ಮಹಾದೇವಿ ಬಸ್ಸಯ್ಯ ಹಿರೇಮಠ್ರಿ.
Okay, thanks.
ಅದಿಕ್ ಅಬಕಾರಿ ಕಮಿಷನರ್ಗೆ, ಅಬಕಾರಿ ಕಮಿಷನರ್ಗೆ, ಅಬಕಾರಿ ಮಂತ್ರಿಗೆ, ಅಬಕಾರಿ ಮಂತ್ರಿಗೆ ತೊಲಗಲಿ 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 ತೊಲಗಲಿ. ಎರಡು ದಿನ ಆದ್ ನಾವ್ ಹಿಂಗ ಕುಂತೇವಿ. ಬ- ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಮೇಡಮ್ ಅವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ನಮ್ಗೆ ರಕ್ಷಣೆ ಕೊಡ್ಬೇಕಾಗಿತ್ತು ನಮ್ ಜಿಲ್ಲೆದವ್ರಾಗೆ. ಇನ್ನು ಮಟ್ಟ ಏನ್ ಮಾಡ್ತೇವೆ, ಹೆಣ್ಮಕ್ಳ ಅನ್ನತ್ತಿಲ್ಲ, ಮಹಿಳೆಯರನ್ನ ಇಲ್ಲಿ ರೋಡಿಗೆ ಬಂದ್ ಹಿಂಗ್ ಕುಂತ.
ಧಿಕ್ಕಾರ ಧಿಕ್ಕಾರ,
ಅಬಕಾರಿ ಕಮಿಷನರ್.
ಬೇಕೇ ಬೇಕು, ಬೇಕೇ ಬೇಕು. ನನ್ನ ಹೆಸರು ಪ್ರೀತಮ್ ಕಾಜ್ಗಾರ್. ನಮಗ ಕಿತ್ತೂರು ಉತ್ಸವ ಪೂರ್ವಭಾವಿ ಸಭೆಯಲ್ಲಿ ಡಿಸಿ ಡಿಸಿ ಅಂಕಲ್ ಅವರು ನಮಗ ಇದನ್ ಕೊಟ್ಟಾರಿ. ಇದನ್ನ ಎಂ ಎಸ್ I L ಅಂಗಡಿಯನ್ನ ಬಂದ್ ಮಾಡುತ್ತೇವೆ ಅಂತ ಇದನ್ ಕೊಟ್ಟಾರಿ. ಆದ್ರ ಅಬಕಾರಿ ಇಲಾಖೆ ಅವರು ಅದನ್ನ ಲೆಟರ್ ಇಟ್ಕೊಂಡ ನಮ್ಮೆಲ್ಲಾ ಆಟ ಆಡ್ಸತಾರ್ರಿ. ನಮ್ಮೆಲ್ಲಾ ತಾಯಂದ್ರು ರೋಡಿಗೆ ಬಂದಾರಿ, ಆದ್ರೂ ನಮ್ ಕೇಳೋರ್ ಯಾರು ಇಲ್ರಿ. ಬೇಕೇ ಬೇಕು ಮ- ಮಕ್ಕಳ ಮತ್ತು ಶಿಶು ಕಲ್ಯಾಣ ಇಲಾಖೆ ರೀ. ಇಲ್ಲ, ನಮ್ಮ ನಮ್ಮ ಮಮ್ಮಿಗಳೆಲ್ಲಾರು ಬಂದ್ ರೋಡಿಗೆ ಕುಂತಾರಿ. ಎಲ್ಲದಾರ ನೀವ್ರಿ? ಇದನ್ನೆಲ್ಲಾ ಗೋಳ ಕೇಳೋರ್ ಯಾರು ಇಲ್ಲ ಅನ್ರಿ. ಧಿಕ್ಕಾರ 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 ಧಿಕ್ಕಾರ!
ಅಬಕಾರಿ ಕಮಿಷನರ್ಗೆ ಧಿಕ್ಕಾರ.
ತೊಲಗಲಿ ತೊಲಗಲಿ
ಎಂಎಸ್ಎಲ್ ಅಂಗಡಿ ತೊಲಗಲಿ.
ತೊಲಗಲಿ ತೊಲಗಲಿ!
ಎಂಎಸ್ಎಲ್ ಅಂಗಡಿ ತೊಲಗಲಿ.
ಲಕ್ಷ್ಮಿ ಆಂಟಿ, ಇದನ್ನೆಲ್ಲ ಗೋಳ ಕೇಳಿಸ್ಕೊರಿ. ನಮ್ ತಾಯಂದ್ರ ಎಲ್ಲಾರು ಬಂದ್ ರೋಡಿಗೆ ಕುಂತಾರು, ನೀವೇನ್ ಮಾಡತ್ತೀರಿ ಅಲ್ಲೇ?
ದಯವಿಟ್ಟು ಬರ್ರಿ.
ದಯವಿಟ್ಟು ಬರ್ರಿ, ನಮ್ ಕಷ್ಟ ಕೇಳ್ರಿ. ನಮಗಿಲ್ಲಿ ಅಡ್ಡಾಡಕ್ ಕಷ್ಟ ಆಗತೈತಿ. ಕುಡ್ಕುಡ್ದ ಗಾಡಿ ಮೈ ಮೇಲೆ ತರಾತಾರು. ಏನ್ರ ಒಂದ್ ಆಕ್ಷನ್ ತಗೋರಿ. ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರೆ, ಈ ಸಂಘಟನೆಯನ್ನ ನಿಮ್ ಮುಂದೆ ತರಾತೇವಿ. ಎರಡು ದಿನ ಆತ್ರಿ ನಾವ್ ಇಲ್ಲಿ ಕುಂತ, ರಾತ್ರಿ ರಾತ್ರಿ ಕುಂತ ಧರಣಿ ಕೊಡತೇವಿ. ನಮ್ನ ಯಾರು ಬಂದ್ ಕೇಳಾತೀರಿ? ನೀವರ ಬಂದ್ ಕೇಳ ನಮ್ ನ್ಯಾಯ ಕೊಡತ್ರಿ. ಬೇಕೇ ಬೇಕು, ಬೇಕೇ ಬೇಕು!
ನ್ಯಾಯ ಬೇಕು. ನ್ಯಾಯ ಬೇಕು.
ಧಿಕ್ಕಾರ ಧಿಕ್ಕಾರ!
ಅಬಕಾರಿ ಮಂತ್ರಿಗೆ
ಅಬಕಾರಿ ಮಂತ್ರಿಗೆ, ಅಬಕಾರಿ ಕಮಿಷನರ್ಗೆ
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ!
ಅಬಕಾರಿ ಕಮಿಷನರ್ಗೆ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು!
ನ್ಯಾಯ ಬೇಕು. ನ್ಯಾಯ ಬೇಕು. ತೊಲಗಲಿ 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 ತೊಲಗಲಿ.